Hi, welcome back to Milana's family vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಎರಡು ಲಿಕ್ವಿಡ್ ಫರ್ಟಿಲೈಸರ್ ಬಗ್ಗೆ ಹೇಳ್ತೀನಿ. ನಾನು ಮೊದಲೇ ನಿಮಗೆ ಹೇಳಿದ್ದೆ, ನಾನು ಯಾವುದೇ ತರದ ಕೆಮಿಕಲ್ ಫರ್ಟಿಲೈಸರ್ ಯೂಸ್ ಮಾಡೋದಿಲ್ಲ ಅಂತ. ಮನೆಯಲ್ಲೇ ಸಿಗುವಂತ ಕಿಚನ್ ವೇಸ್ಟ್ ಇಂದ ಅಥವಾ ಇನ್ನೇನೋ ಆ ನಾವು ಡೈಲಿ ಯೂಸ್ ಮಾಡುವಂತ ಆ ತರಕಾರಿ ಸಿಪ್ಪೆ ಆಗಿರ್ಬೋದು, ಹಣ್ಣಿನ ಸಿಪ್ಪೆ ಆಗಿರ್ಬೋದು, ಈ ತರದ ಎಲ್ಲ ಇದನ್ನು ಯೂಸ್ ಮಾಡ್ಕೊಂಡು ನಾನು ಫರ್ಟಿಲೈಸರ್ ಅನ್ನು ನಾನು ಮನೆಯಲ್ಲೇ ಪ್ರಿಪೇರ್ ಮಾಡ್ತೀನಿ. ಸೊ ಬನ್ನಿ ಹಾಗಾದ್ರೆ ನೋಡ್ಕೊಂಡ್ ಬರೋಣ, ನಾನು ಯಾವ ಲಿಕ್ವಿಡ್ ಫರ್ಟಿಲೈಸರ್ ಬಗ್ಗೆ ಹೇಳ್ತೀನಿ, ಅದರ ಉಪಯೋಗ ಏನು, ಯಾವ ತರ ಅದು ಗಿಡದ ಮೇಲೆ ಅಫೆಕ್ಟ್ ಆಗುತ್ತೆ, ಯಾವ ತರ ರಿಸಲ್ಟ್ ಕೊಡುತ್ತೆ ಅಂತ ಬನ್ನಿ ನೋಡ್ಕೊಂಡ್ ಬರೋಣ.
ನೋಡಿ, ಇಲ್ಲಿ ನಾನು ಮಜ್ಜಿಗೆ ಯೂಸ್ ಮಾಡ್ತಾ ಇದ್ದೀನಿ. ಇದು ಮನೆಯಲ್ಲೇ ಮಾಡಿದಂತಹ ಮಜ್ಜಿಗೆ, ನಂದಿನಿ ಹಾಲಿನಿಂದ ತಯಾರು ಮಾಡಿದಂತಹ ಮಜ್ಜಿಗೆ ಇದು. ಹೀಗೆ ಬೆಣ್ಣೆನೆಲ್ಲ ನೀಟಾಗಿ ತೆಗೆದುಕೊಳ್ಬೇಕು. ಮಜ್ಜಿಗೆ ಗಿಡಗಳಿಗೆ ತುಂಬ ಒಳ್ಳೆಯದು, ಯಾಕೆಂದರೆ ಇದರಲ್ಲೂ ಇನ್ಸೆಕ್ಟಿಸೈಡ್ ಆಗಿ ಇದು ಮಾಡುತ್ತೆ, ಫಂಗಿಸೈಡ್ ಆಗಿ ಕೂಡ ಆ್ಯಕ್ಟ್ ಮಾಡುತ್ತೆ. ಸೊ ಕೀಟಗಳೆಲ್ಲ ಹತ್ತಿರ ಬರೋದಿಲ್ಲ. ಸೊ ಇದು ಎಸ್ಪೆಷಲಿ ಈ ವಿಂಟರ್ ಸೀಸನಲ್ಲಿ ಈ ಮಜ್ಜಿಗೆ ನೀರು ಗಿಡಗಳಿಗೆ ಕೊಡೋದ್ರಿಂದ ಚೆನ್ನಾಗಿ ಬೆಳೆಯುತ್ತೆ. ಯಾಕಂದರೆ ಈ ಟೈಮಲ್ಲಿ ಫಂಗಸ್ ಅಟ್ಯಾಕ್ ಗಿಡಗಳಿಗೆ ಜಾಸ್ತಿ ಆಗೋದ್ರಿಂದ ನೀವು ಈ ಥರದ ಫರ್ಟಿಲೈಸರ್ ಕೊಡೋದು ತುಂಬ ಒಳ್ಳೆಯದು. ನೋಡಿ, ನಾನು ಇದನ್ನು ಒಂದು ಬಾಟಲ್ಗೆ ತುಂಬಿಸ್ಕೊಳ್ತಾ ಇದ್ದೀನಿ. ಹಾಗೆ ಲಿಡ್ ಕ್ಲೋಸ್ ಮಾಡಿ ಇದನ್ನು ಟ್ವೆಂಟಿ ಫೋರ್ ಅವರ್ಸ್ ಇಡಬೇಕು. ಇವಾಗ ನೀವು ಇದನ್ನು ಪ್ರಿಪೇರ್ ಮಾಡಿದ್ರಂದರೆ ನೆಕ್ಸ್ಟ್ ಡೇ ನೀವು ಇದನ್ನು ಯೂಸ್ ಮಾಡ್ಬೋದು. ನೋಡಿ, ಇಲ್ಲಿ ನಾನು ನೆಕ್ಸ್ಟ್ ಡೇ ಇದು ಇಲ್ಲಿ ನಾನು ಇದನ್ನು ಒಂದು ದೊಡ್ಡ ಬಕೆಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನಾವು ಡೈಲ್ಯೂಟ್ ಮಾಡಬೇಕು, ಹಾಗೆ ಡೈರೆಕ್ಟಾಗಿ ಯೂಸ್ ಮಾಡುವಾಗಿಲ್ಲ. ಯಾಕೆಂದರೆ ಇದು ತುಂಬ ಫರ್ಮೆಂಟ್ ಆದ ಕಾರಣ ತುಂಬ ಸ್ಟ್ರಾಂಗ್ ಆಗಿರುತ್ತೆ, ಇದು ಆ್ಯಸಿಡ್ ಆಗಿರುತ್ತೆ ಮತ್ತು ಸ್ವಲ್ಪ ಹುಳಿ ಇರೋದ್ರಿಂದ ನಾವು ಅದಕ್ಕೆ ತುಂಬ ಸ್ಟ್ರಾಂಗಾಗಿ ಯಾವುದೇ ಗಿಡಗಳಿಗೆ ನಾವು ಫರ್ಟಿಲೈಸರ್ಸನ್ನು ಕೊಡಬಾರ್ದು. ಸೊ ನಾನು ಒಂದು ಬಾಟಲ್ ಇದಕ್ಕೆ ಮಜ್ಜಿಗೆಗೆ ನಾಲ್ಕು ಬಾಟಲ್ ನೀರು ಸೇರಿಸ್ಕೊಂಡು ಅದನ್ನು ಸ್ವಲ್ಪ ಡೈಲ್ಯೂಟ್ ಮಾಡ್ಕೊಳ್ತಾ ಇದ್ದೇನೆ. ನಾವು ಯಾವುದೇ ಲಿಕ್ವಿಡ್ ಫರ್ಟಿಲೈಸರ್ಸನ್ನು ಯೂಸ್ ಮಾಡಿದರೂ ಕೂಡ ಅದನ್ನು ಡೈಲ್ಯೂಟ್ ಮಾಡಿಕೊಂಡು ಯೂಸ್ ಮಾಡೋದು ತುಂಬ ಒಳ್ಳೆಯದು. ಇದರಿಂದ ಯಾವುದೇ ಥರದ ಗಿಡಗಳಿಗೆ ಎಫೆಕ್ಟ್ ಆಗಲ್ಲ. ನೀರು ಹಾಕಿದ ಮೇಲೆ ಒಂದು ಸಾರಿ ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನಿವಾಗ ಫಸ್ಟ್ ಇದನ್ನು ಸ್ಪ್ರೇ ಆಗಿ ಯೂಸ್ ಮಾಡ್ತೀನಿ. ಇವಾಗ ಒಂದು ಸ್ಪ್ರೇ ಬಾಟಲ್ಗೆ ಫಿಲ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನೀವು ಸ್ಪ್ರೇ ಆಗಿ ಕೂಡ ಯೂಸ್ ಮಾಡ್ಬೋದು, ಅಥವಾ ಡೈರೆಕ್ಟಾಗಿ ಮಣ್ಣಿಗೆ ಕೂಡ, ಬುಡಕ್ಕೆ ಕೂಡ, ಗಿಡಗಳ ಬುಡಗಳಿಗೆ ಕೂಡ ನೀವು ಡೈರೆಕ್ಟಾಗಿ ಹಾಕ್ಬೋದು. ನಾನೀಗ ಫಸ್ಟ್ ನಾನು ಸ್ಪ್ರೇ ಆಗಿ ಯೂಸ್ ಮಾಡ್ಕೊಳ್ತಿದ್ದೀನಿ. ಯಾಕೆಂದರೆ ನಾನು ಫರ್ಟಿಲೈಸರ್ಸ್ ಕೊಡೋದೇ ತುಂಬ ದಿವಸ ಆಯಿತು. ಹಾಗೆ ಗಿಡಗಳನ್ನು ಕೇರ್ ಕೂಡ ನಾನು ಚೆನ್ನಾಗಿ ತಗೊಂಡಿರಲಿಲ್ಲ, ನಿಯರ್ಲಿ ಒನ್ ಮಂತ್ ಆಗೋಯಿತು. ಸೊ ಆ ಎಲ್ಲ ಗಿಡಗಳು ಸ್ವಲ್ಪ ಸ್ವಲ್ಪ ಇವಾಗ ವಿಂಟರ್ ಸೀಸನ್ ಆದ ಕಾರಣ ನೋಡಿ ಇಲ್ಲಿ ಇದು ಪೌಡರಿ ಮೈಲ್ಡು ಅಂತ ಹೇಳ್ತೀವಿ ನಾವು. ವೈಟ್ ವೈಟ್ ಫುಲ್ ಪೌಡರ್ ಥರ ಇರುತ್ತೆ ಗಿಡಗಳ ಮೇಲೆ. ಇದು ಈ ವಿಂಟರ್ ಸೀಸನಲ್ಲಿ ತುಂಬ ಜಾಸ್ತಿ ಈ ಥರ ಎಫೆಕ್ಟ್ ಆಗೋದು. ಸೊ ಇದರಿಂದ ಗಿಡಗಳಿಗೆ ಏನು ಅಷ್ಟೊಂದು ದೊಡ್ಡ ಹಾರ್ಮ್ ಆಗಲ್ಲ, ಆದರೂ ಕೂಡ ಎಲ್ಲ ವೈಟ್ ವೈಟ್ ಹಾಕ್ಕೊಂಡು ಎಲ್ಲ ಗಿಡಗಳಿಗೆ ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಈ ಥರದ ಗಿಡಗಳು ಬೇಗ ಅಫೆಕ್ಟ್ ಆಗೋದು, ಅಂದರೆ ತುಂಬ ದಪ್ಪ ಎಲೆಯ ಗಿಡಗಳು ಅಷ್ಟೇನು ಅಫೆಕ್ಟ್ ಆಗಲ್ಲ. ನೋಡಿ, ಇದು ಗಿಡ ಪೂರ್ತಿ ಸ್ಪ್ರೆಡ್ ಆಗಿದೆ. ಇದು ಒಂಥರದ ಫಂಗಸ್. ಸೊ ಇದು ಮಜ್ಜಿಗೆ ನೀರು ಇದಕ್ಕೆ ತುಂಬ ಒಳ್ಳೆಯದು. ಇದು ಫಂಗಿಸೈಡ್ ಆಗಿ ಆ್ಯಕ್ಟ್ ಮಾಡುತ್ತೆ. ಫಂಗಲ್ ಇನ್ಫೆಕ್ಷನ್ಗೆಲ್ಲ ತುಂಬ ಒಳ್ಳೆಯದು. ಈ ಗಿಡಗಳಿಗೆ ಏನಾದರೂ ಫಂಗಸ್ ಅಟ್ಯಾಕ್ ಆಗಿದ್ದರೆ ಇದು ಮಜ್ಜಿಗೆ ನೀರು ಕೊಡೋದು ತುಂಬ ಒಳ್ಳೆಯದು. ಎಲ್ಲ ಗಿಡಗಳಿಗೆ ಹೀಗೆ ನಾನು ಚೆನ್ನಾಗಿ ಸ್ಪ್ರೇ ಮಾಡ್ತಾ ಇದ್ದೀನಿ. ತುಂಬ ದಿವಸ ಆಯಿತು ಫರ್ಟಿಲೈಸರ್ಸ್ ಏನು ಕೊಡದೆ. ನೋಡಿ, ಇದರಲ್ಲಿ ನೋಡಿ, ಇದು ಚಿಕ್ಕ ಚಿಕ್ಕ ವೈಟ್ ವೈಟ್ ಕಾಣ್ತಾ ಇದೆ ಅಲ್ಲ, ಇದು ಮೀಲಿ ಬಗ್ಸ್. ಇದು ಕೂಡ ಹಾಗೆ ಒಮ್ಮೆ ಬಂದರೆ ಸಾಕು, ಹಾಗೆ ಗಿಡಗಳ ಸುತ್ತ ಸ್ಪ್ರೆಡ್ ಆಗುತ್ತಾ ಹೋಗುತ್ತೆ. ಇದಕ್ಕೂ ಕೂಡ ತುಂಬ ಈ ಮಜ್ಜಿಗೆ ನೀರು ತುಂಬ ಒಳ್ಳೆಯದು. ಚೆನ್ನಾಗಿ ವೈಟ್ ವೈಟ್ ಎಲ್ಲೆಲ್ಲಿ ಇದೆ ಅಲ್ಲೆಲ್ಲ ಚೆನ್ನಾಗಿ ಸ್ಪ್ರೇ ಮಾಡ್ತಾ ಇದ್ದೇನೆ. ಮತ್ತು ನೀವು ಯಾವುದೇ ಫರ್ಟಿಲೈಸರ್ ಕೊಡುವಾಗ ಅಟ್ಲೀಸ್ಟ್ ಒನ್ ವೀಕ್ ಆದರೂ ಗ್ಯಾಪ್ ಕೊಡಬೇಕು. ಕಂಟಿನ್ಯೂಸ್ ಮೇಲಿನ ಮೇಲೆ ಎಲ್ಲ ಫರ್ಟಿಲೈಸರ್ಸ್ ನೀವು ಕೊಡಲಿ ಕೊಡೋಕ್ಕೆ ಹೋಗಬೇಡಿ. ಸೊ ಓವರ್ ಫರ್ಟಿಲೈಸ್ ಮಾಡೋದ್ರಿಂದಲೂ ಕೂಡ ಗಿಡಗಳಿಗೆ ತುಂಬ ಎಫೆಕ್ಟ್ ಆಗುತ್ತೆ. ನೋಡಿ, ಈ ಗಿಡದಲ್ಲಿ ಕೂಡ ಪೌಡರ್ ಮೈಲ್ಡ್ಯೂ ಇದೆ. ಈ ಥರದ ಗಿಡಗಳು ಮಾತ್ರ ಜಾಸ್ತಿ ಬೇಗ ಎಫೆಕ್ಟ್ ಆಗುತ್ತೆ. ಯಾಕೆಂದರೆ ಇದರಲ್ಲಿ ನೀರು ಜಾಸ್ತಿ ಹಿಡಿದಿಟ್ಕೊಳ್ಳೋದ್ರಿಂದ ಎಲ್ಲಿ ನೀರಿನಂಶ ಇರುತ್ತೆ ಅಲ್ಲಿ ಫಂಗಸ್ ಅಟ್ಯಾಕ್ ಜಾಸ್ತಿ ಆಗುತ್ತೆ. ಇವಾಗ ನಾನು ಡೈರೆಕ್ಟಾಗಿ ಗಿಡಗಳಿಗೆ ಯೂಸ್ ಮಾಡ್ತಾ ಇದ್ದೇನೆ. ಸೊ ಇದೆಲ್ಲ ಗುಲಾಬಿ ಗಿಡಗಳಾದ ಕಾರಣ ಸೊ ನೀವು ಡೈರೆಕ್ಟಾಗಿ ಯೂಸ್ ಮಾಡ್ಬೋದು. ಸೊ ಇದಕ್ಕೇನು ಆ ಥರದ ಫಂಗಸ್ ಎಫೆಕ್ಟ್ ಆಗೋದಿಲ್ಲ. ನೀರೇನಾದರೂ ಜಾಸ್ತಿ ಕೊಟ್ಟರೆ ಮಾತ್ರ ಗುಲಾಬಿ ಗಿಡಗಳಿಗೆ ಪ್ರಾಬ್ಲಮ್ ಆಗೋದು. ನೀರು ನಾವು ಮಿತವಾಗಿರಬೇಕು, ಜಾಸ್ತಿನೂ ಹಾಕಬಾರ್ದು, ಕಡಿಮೆನೂ ಹಾಕಬಾರ್ದು. ಬನ್ನಿ ಹಾಗಾದರೆ ನೆಕ್ಸ್ಟ್ ಫರ್ಟಿಲೈಸರ್ ಹೇಗೆ ಪ್ರಿಪೇರ್ ಮಾಡೋದು ಅಂತ ನೋಡೋಣ. ಇದು ನೋಡಿ, ನಾನು ಪೂಜೆಗೆ ಯೂಸ್ ಮಾಡಿರೋವಂಥ ಹೂವು. ಇದನ್ನು ನನಗೆ ವೇಸ್ಟಿಗೆ ಹಾಕೋದಷ್ಟು ಸರಿ ಅನಿಸಲ್ಲ. ಸೊ ನಾನು ವೇಸ್ಟಿಗೆ ಯಾವುದೇ ಕಾರಣಕ್ಕೂ ಪೂಜೆಗೆ ಯೂಸ್ ಮಾಡಿದಂಥ ಹೂವನ್ನು ಹಾಕೋಕ್ಕೋಗಲ್ಲ. ಇದನ್ನು ನಾನು ಜಾಸ್ತಿ ಗಿಡಗಳಿಗೆ ಯೂಸ್ ಮಾಡ್ತೀನಿ.
ರೀಪಾಟ್ ಮಾಡುವಾಗ ಅದು ಆಗಲಿ ಅಥವಾ ಈ ಥರ ಲಿಕ್ವಿಡ್ ಫರ್ಟಿಲೈಸರ್ಸ್ ಇದರಿಂದ ಪ್ರಿಪೇರ್ ಮಾಡಿಬಿಟ್ಟು ಗಿಡಗಳಿಗೆ, ಹೂವಿನ ಗಿಡಗಳಿಗೆ ನಾನು ಯೂಸ್ ಮಾಡ್ತೀನಿ. ನೀವು ಏನಾದರೂ ಬ್ಯಾಂಗ್ಳೂರಲ್ಲಿ ಇರೋದಾದರೆ ನೀವು ಪ್ರತಿಯೊಂದು ಕೂಡ ಹಣ ಕೊಟ್ಟೇ ತರಬೇಕು. ಪೂಜೆ ಹೂವಿಂದ ಹಿಡಿದು ತರಕಾರಿಯಿಂದ ಹಿಡಿದು ಪ್ರತಿಯೊಂದು ಕೂಡ ಎಷ್ಟು ಹಣ ಸೇವ್ ಮಾಡೋಕ್ಕಾಗುತ್ತೆ ಅಷ್ಟು ನಾವು ನೋಡಬೇಕು. ಯಾಕಂದರೆ ನಾನು ಗಾರ್ಡನ್ ಸಾಯಿಲ್ ಕೂಡ ನಾನು ನರ್ಸರಿಯಿಂದಲೇ ತರೋದು. ಯಾಕೆಂದರೆ ಬೇರೆ ಕಡೆ ಎಲ್ಲೂ ಕೂಡ ನಿಮಗೆ ಮಣ್ಣೇ ಸಿಗಲ್ಲ, ಸಿಕ್ಕಿದ್ರೂ ಕೂಡ ಅದು ಕ್ವಾಲಿಟಿ ಇರಲ್ಲ. ಆದಮೇಲೆ ಯಾಕೆಂದರೆ ನಾವು ಒಮ್ಮೆ ಪಾಟ್ ಮಾಡಿದ ಮೇಲೆ ನಮಗೆ ಚೇಂಜ್ ಮಾಡೋಕ್ಕಾಗಲ್ಲ. ಗಿಡಗಳು ಕೂಡ ಹಾಗೆ ಬೆಳವಣಿಗೆ ಕೂಡ ಚೆನ್ನಾಗಿ ಆಗಲ್ಲ ಬೇರೆ ಮಣ್ಣು ನಾವು ಯೂಸ್ ಮಾಡಿದರೆ. ಸೊ ನಿಮಗೆ ಕ್ವಾಲಿಟಿ ಮಣ್ಣು ಬೇಕಂದರೆ ನಾವು ನರ್ಸರಿಯಿಂದಲೇ ತರೋದು ತುಂಬ ಒಳ್ಳೆಯದು. ನೋಡಿ, ಇಲ್ಲಿ ನಾನು ಇದನ್ನು ಒಂದು ದೊಡ್ಡ ಬಕೆಟಿಗೆ ಹಾಕಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ನಾನು ಪ್ರೀವಿಯಸ್ ಯೂಸ್ ಹಾಕಿರುವಂಥ ಹೂವು ಕೂಡ ಇದೆ. ಹಾಗೆ ಅದಕ್ಕೆ ನೀರು ಹಾಕಿಟ್ಟಿದ್ದೀನಿ. ಸೊ ಇದನ್ನು ಈ ನೀರನ್ನು ಹೀಗೆ ಇದು ಮಾಡಿಕೊಂಡು ಇನ್ನೊಂದು ಬಕೆಟಿಗೆ ಹಾಕ್ಕೊಂಡು, ಇದು ಕಲರ್ ಸ್ವಲ್ಪ ಚೇಂಜ್ ಆಗಿದೆ, ಯಾಕೆಂದರೆ ಇದರಲ್ಲಿ ಸ್ವಲ್ಪ ರಂಗೋಲಿ ಹುಡಿ ಇದ್ದ ಕಾರಣ ಇದರ ಕಲರ್ ಸ್ವಲ್ಪ ಗ್ರೀನಿಶ್ ಆಗಿದೆ, ಇಷ್ಟು ಕಲರ್ ಬರೋದಿಲ್ಲ. ಇದಕ್ಕೆ ಪುನಃ ನಾನು ನೀರು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಬಕೆಟ್ ಫುಲ್ಲು ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಹೀಗೆ ಇದನ್ನು ನಾನು ಇನ್ನು ಎಲ್ಲ ಗಿಡಗಳಿಗೂ ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಹೋಗ್ತೀನಿ. ಒಮ್ಮೆ ಎಲ್ಲ ನೀರು ತೆಗೆದ್ಮೇಲೆ ಪುನಃ ಅದೇ ನಾವು ಬಕೆಟಿಗೆ ನೀರು ಹಾಕಿ ಇಟ್ಟರೆ ನೆಕ್ಸ್ಟ್ ಒಂದು ಎರಡು ಮೂರು ದಿವಸ ಆದಮೇಲೆ ಅದು ಇನ್ನೂ ಚೆನ್ನಾಗಿ ಕೊಳೆತು ಎಲ್ಲ ಇದು ರಸ ಎಲ್ಲ ಬಿಟ್ಕೊಂಡಿರುತ್ತೆ. ಅದನ್ನು ನೆಕ್ಸ್ಟ್ ನಾವು ಗಿಡಗಳಿಗೆ ಯೂಸ್ ಮಾಡ್ಬೋದು. ಆದರೆ ಒಮ್ಮೆ ನೀವು ಹಾಕಿದ ಮೇಲೆ, ನೀರು ಹಾಕಿದ ಮೇಲೆ ನೆಕ್ಸ್ಟ್ ನೀವು ಫರ್ಟಿಲೈಸರ್ ಕೊಡಬೇಕಾದ್ರೆ ಅಟ್ಲೀಸ್ಟ್ ಒಂದು ವೀಕ್ ಆದರೂ ಗ್ಯಾಪ್ ಕೊಡಿ. ಮೇಲಿನ ಮೇಲೆ ಫರ್ಟಿಲೈಸ್ ಮಾಡ್ತಾ ಇರಬೇಡಿ. ಸೊ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಯಾರೆಲ್ಲ ಇನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಹಾಗಾದರೆ ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್ ಬಾಯ್.